ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಇವತ್ತು ಶುಕ್ರವಾರ ಅಲ್ರಿ, ಅಮಾಸಿ. ಎಲ್ಲ ಪೂಜೆ ಎಲ್ಲ ಆತು. ಅವರೆಲ್ಲ ಶಾಲಿಗೆ ಹೋದ್ರು ಹುಡುಗರು. ಸಿದ್ದುನವ್ರ ಶಾಲೆ ಏನೋ ರಜೆ ಐತಂತ್ರಿ ಇವತ್ತು. ಸಿದ್ದು ಅದಾನ. ಸುಪ್ರಿಯಾ ಸೌಮ್ಯ ಹೋದ್ರು. ಇಲ್ಲಿ ಗೋಧಿ ಹುಗ್ಗಿ ಮಾಡಕತ್ತೀನಿ ರೀ ನಾನು. ಅದಕ್ಕೆ ನೀರು ಕಾಯಕ್ಕಿಟ್ಟೀನಿ. ಮನೆ ಎಲ್ಲ ತೊಳೆದದ್ದೆಲ್ಲ ಆತಾಗಲಿ. ಅಷ್ಟು ಮನೆಯೆಲ್ಲ ತೊಳೆದು ಗ್ಯಾಸ್ ಎಲ್ಲ ತಿಕ್ಕೊಟ್ಟು ಎಲ್ಲ ಕೆಲಸ ಬಗೆಹರ್ದೈತ್ರಿ. ಬೆಳಗ್ಗೆ ಎದ್ದು ಹೊರಗೆ ಒಂದು ಸ್ವಲ್ಪ ಹುಡುಗರು ಸೌಂಡ್ ಮಾಡಕತ್ತಾರೆ. ಬೆಳಗ್ಗೆ ನಾಷ್ಟಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡೀನಿ. ನಾಷ್ಟಕ್ಕೊಂದು ಐತೆ ಐತೆ. ನಾನು ನಮ್ಮ ಮನೆಯವ್ರು ನಾಷ್ಟ ಮಾಡಿಲ್ಲ. ಇದು ಪೂಜೆ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾಳ ನೋಡ್ರಿ ನನ್ನ ಮಗಳು. ನೋಡ್ರಿ, ಎಷ್ಟು ಚಂದ ಮಾಡ್ಯಾಳ ನೋಡ್ರಿ. ಇಲ್ಲೇ ನಮ್ಮ ಮನೆ ಮುಂದೆ ಆಗಿದ್ದು ರೀ ಹೂವು ಎಲ್ಲ ಹರಿದಿಟ್ಟು ಪೂಜೆ ಮಾಡ್ಯಾಳ ನೋಡ್ರಿ, ಸುಪ್ರಿಯ ಮಾಡ್ಯಾಳ್ರಿ. ರಂಗೋಲಿ ಎಲ್ಲ ಹಾಕ್ಯಾರಿ ಹೊರಗೆ. ಬೆಳಗ್ಗೆ ಒಂದು ಸ್ವಲ್ಪ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ ರೀ, ಯಾಕಂತಂದ್ರೆ ಹುಡುಗರಿಗೆ ತಲೆ ಬಾಚೋದು ಅದು ಇರ್ತೈತೆ ಅಲ್ರಿ. ಅದಕ್ಕೆ ಹುಡುಗ ಬೆಳಗ್ಗೆ ಆಗಲ್ಲ. ಅವರೆಲ್ಲ ಹೋಗಿಂದ ನಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಾಡ್ತೀನಿ ನೋಡ್ರಿ ನಾನು ಪೂಜೆನ. ಹೊರಗಿಂದು ವಾತಾವರಣ ಈ ಥರ ಐತೆ ನೋಡ್ರಿ. ರಂಗೋಲಿ ಹಾಕ್ಯಾರ ಈ ಥರ. ಸಿದ್ದು ಅದ ನೋಡ್ರಿ. ಸಿದ್ದು, ಆಯ್ ಮಾಡು. ಸಿದ್ದು, ಸಿದ್ದು, ಏ ಸಿದ್ದು, ಮಾತಾಡವಲ್ರಿ ಅತ್ತೆ. ಅದಕ್ಕೆ ಸಿಟ್ಟು ಬಂದೈತ್ರಿ ಆತ. ಜಗಳ ಮಾಡ್ಯಾನ್ರಿ ಈಗ ಹುಡ್ರ ಜೋಡಿ. ಹೊರಗಿಂದ ವಾತಾವರಣ ಈ ಥರ ಐತೆ ನೋಡ್ರಿ. ಸಣ್ಣಗೆ ಬಿಸಿಲು ಐತ್ರಿ ಹೊರಗೆ. ಗೋಧಿ ಹುಗ್ಗ್ಯಾಕ ಏನು ಮಾಡ್ತೀನಪ್ಪ ಅಂತಂದ್ರೆ, ಹೀರಿಕಾಯಿ ಅದಾವೆ ರೀ. ಮೊನ್ನೆ ಹೀರಿಕಾಯಿ ತಂದಾರ ನಮ್ಮ ಮನೆಯವ್ರು. ಹೀರಿಕಾಯಿ ಪಲ್ಯ ಮಾಡ್ತೀನಿ, ಸ್ವಲ್ಪ ಪಲಾವ್ ಮಾಡ್ತೀನಿ ರೀ. ಒಂದು ಏನದು, ಒಂದು ಟಮಾಟೆ ಐತ್ರಿ, ಉಳ್ಳಾಗಡ್ಡೆ ಅದಾವ ಅಲ್ಲಿ ಐತಲ್ರಿ ಟಮಾಟೆ, ಒಂದು ನಿಂಬೆಹಣ್ಣು ಐತೆ, ಅಷ್ಟು ಹಿಂಡಿ ಸ್ವಲ್ಪ ಪಲಾವ್ ಮಾಡ್ತೀನಿ. ಎರಡು ಹೀರಿಕಾಯಿ ಹೆಚ್ಚಿ ಹೀರಿಕಾಯಿ ಪಲ್ಯ ಮಾಡ್ತೀನಿ. ನಾನು ಇವನ್ನ ರಾತ್ರಿ ನೆನೆ ಇಟ್ಟಿದ್ದು ನೋಡ್ರಿ. ಗೋಧಿನ ತೊಳೆದು ನೆನೆ ಇಟ್ಟೀನಿ ರೀ. ಇವು ನೀರು ಕಾಯ್ತಂತಂದ್ರೆ ಅದಕ್ಕೆ ಹಾಕ್ಬಿಡ್ತೀನಿ ರೀ. ಸಿದ್ದನ ಒಳಗೆ ಕರಿತೀನಿ ತಡ್ರಿ, ಕಾದ.
ನೀರು ಜಾಸ್ತಿ ಇಟ್ಟೀನಿ ರೀ ನಾನು. ಸ್ವಲ್ಪ ಬೆಲ್ಲ ಜಜ್ಕೋಬೇಕು. ಫಸ್ಟ್ ಇದು ಉಗ್ಗಿದ್ದು ಮಾಡಿ ಆಮೇಲೆ ಅದು ಸಣ್ಣ ಕುದೀತಿರ್ತೈತೆ ರೀ. ನಾವು ಮತ್ತು ಬಟ್ಟೆ ತೊಳ್ದಾಕೋದು, ಮುಂದಿನ ಕೆಲಸ ಮಾಡಕ್ಕೆ ನಡಿತೈತೆ ರೀ. ಈಗ ನೋಡಿರಿ, ಗೋಧಿ ಹಾಕೀನಿ ರೀ ಅವನ್ನ. ನೀರು ಒದಾಡಕತ್ತಿದ್ದು. ಗೋಧಿ ಕಾಳೇನು ರಾತ್ರಿ ನೆನೆ ಇಟ್ಟಿದ್ನಲ್ಲ, ಉಗಾದಿ ಹಬ್ಬದಾಗ ತೊಗೊಂಬಂದಿದ್ದು ರೀ ಅವು ಗೋಧಿ, ಹಂಗೆ ಇಟ್ಟಿದ್ದೆ ನಾನು, ಅವ್ನು ಮಾಡಿದ್ದಿಲ್ಲಲ್ಲ. ಅದಕ್ಕೆ ಇವತ್ತೇನಾರ ಅಮಾಸೆ ಅಲ್ರಿ, ಸ್ವೀಟ್ ಮಾಡ್ಬೇಕಲ್ಲ, ಮೊನ್ನೆ ಅಮಾಸೆ ಇವತ್ತು. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಆಗ್ಯಾವಲ್ರಿ, ಇದ್ರೊಳಗೆ ತೆಗಿತೀನಿ ಅವ್ನು. ಮತ್ತೆ ಬರ್ತಾವ್ರಿ ಇವು ಹಾಕಕ್ಕೆ. ಈ ಕಡೆ ಸೈಡಿಗೆ ಇಟ್ಕೊಂಡಿರ್ತನ. ಇದು ಕುದಿಲ್ರಿ, ಸ್ವಲ್ಪ ಇಲ್ಲೇ ಇರ್ಬೇಕ್ರಿ ತಿರ್ಕ್ಯಂತ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ಮತ್ತೆ. ಅಡುಗೆ ಅಂತೂ ಎಲ್ಲ ರೆಡಿ ಆತು. ಇದ್ರಾಗನ ಸ್ವಲ್ಪ ತುಪ್ಪ ಐತ್ರಿ, ಈಗ ಹಾಕ್ಯಂದು ಊಟ ಮಾಡ್ತಾರೆ. ಬರ್ತೈತ್ರಿ ಪ್ಲೇಟ್. ಪಲಾವ್ ರೆಡಿ ಆತು ನೋಡ್ರಿ. ಮಸಾಲೆ ಗಿಸಾಲೆ ಏನೂ ಹಾಕಿಲ್ಲ ರೀ, ಸುಮ್ಮ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಅವನ್ನ ಹೆಚ್ಚಾಕಿ ಮಾಡೀನಿ ನೋಡ್ರಿ. ಶೇಂಗಾ ಕಾಳು ಹಾಕಿ ಪಲಾವ್ ಅಂತಾರನ್ರಿ, ಏನು ಚಿತ್ರಾನ್ನಾರ ಅನ್ರಿ. ಹುಗ್ಗಿ ಮಸ್ತಾಗಿ ಹುಗ್ಗಿ ರೆಡಿ ಆಯ್ತು ನೋಡ್ರಿ. ನಾವು ಹಾಲು ಹಾಕಿಲ್ರಿ ಫ್ರೆಂಡ್ಸ ನಾನು, ಆಮೇಲೆ ಆಮ್ಯಾಗ ಹಾಕ್ಯಂಡು ಉಂಡ್ರಾತಂತಂದು. ಇನ್ನು ನಮ್ಮ ಮನೆಯವ್ರು ತಂದಿದ್ದಿಲ್ಲ, ಅದಕ್ಕೆ ಹಾಕಿಲ್ಲ ನೋಡ್ರಿ. ಗೋಡಂಬಿ, ದ್ರಾಕ್ಷಿ, ಇದು ಏನು ರೀ, ಏಲಕ್ಕಿ ಕುಟ್ಟಿ ಹಾಕೀನಿ, ಕೊಬ್ಬರಿ ಹಾಕೀನಿ. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಗೋಧಿ ಹುಗ್ಗಿ ನೋಡ್ರಿ, ಇದು ಸೂಪರ್ ಆಗೈತೆ ನೋಡ್ರಿ. ಅದ್ರಾಗ ಪಲ್ಯ ಮಾಡಲಿಲ್ಲ ರೀ. ಮೆಣ್ಸಿನ್ಕಾಯಿ ಕರ್ದೀನಿ, ಸೊಂಡ್ಕಿ ಕರ್ದೀನಿ. ಬಟ್ಟೆ ತೊಳ್ದು ಹಾಕ್ಬೇಕು ಈಗ. ಫಸ್ಟ್ ಬಟ್ಟೆ ತೊಳ್ದು ಹಾಕಿ ಬಂದಿಂದ ನಮ್ಮ ಮನೆಯವ್ರು ಮಕ್ಕಂದಾರ, ಎದ್ದಿಂದ ಊಟ ಮಾಡಿದ್ರೆ. ತುಪ್ಪ ಐತ್ರಿ ಇದ್ರಾಗಿನ ಸ್ವಲ್ಪ, ಅದು ನಡಿತೈತ್ರಿ. ಹಾಲು ತಂಬ ಅಂತ ಹೇಳ್ತೀನಿ ರೀ, 10 ರೂಪಾಯಿ ಕೊಟ್ಟು ಒಂದು ಪ್ಯಾಕೆಟ್ ತಂದಂತಂದ್ರೆ ಕಾಯಿಸಿ ಅದ್ರಾಗ ಹಾಕ್ಯಂಡು ಉಣ್ಣಕ್ಕೆ ಬರ್ತ್ರಿ. ಇದಕ್ಕೆ ಹಾಕಾಗಲ್ಲ ರೀ ನಾನು. ನಾಳೆ ತನಕ ಉಣ್ತೀವಲ್ಲ ರೀ ನಾವು, ಹಾಲು ಇತ್ತಂದ್ರೆ ಕೆಟ್ಟೋಗ್ಬಿಡ್ತೈತೆ ರೀ ಅದು ಹಾಲು ಹಾಕಿದ್ರೆ. ಉಳಿದ್ರೆ ನಾವು ನಾಳೆ ನಾಡ್ದು ಹಿಂಗೆಲ್ಲ ಉಣ್ತೀವಿ ರೀ. ಅದಕ್ಕೆ ನಾನು ಹಾಕಲ್ಲ ನೋಡ್ರಿ. ಮಕ್ಕಂದಾರ ನೋಡ್ರಿ ನಮ್ಮ ಮನೆಯವ್ರು ಮಕ್ಕಂದಾರ, ಸಿದ್ದು ಮಕ್ಕಂದಾನ. ಇವತ್ತು ಸಿದ್ದುನ ಸಾಲಿ ಇಲ್ಲಲ್ಲ, ಮನ್ಯಾಗ ಅದಾನ.
ತಗೊಳ್ಳಿ ರೇ ಮಕ್ಕ ಒಳಸಿತ್ತ.
ಗೋಧಿ ಮಾಡ್ಯಾರ ನಮ್ಮ ಮನೆಗೆ ಇವತ್ತು. ಕೆಲಸ ಹೋಗಿಸ್ತೀವಿ. ಇವತ್ತು ಗೋಧಿ ಹುಗ್ಗಿ ಮಾಡ್ಯಾರ ನಮ್ಮ ಮನೆಗೆ, ಎಲ್ಲರೂ ಊಟಕ್ಕೆ ಬರ್ರಿ.
ಹೆಂಗೈತಿ? ಸಿಗರೆಟ್ಗೈತೆನ?
ಹ್ಞೂ.
ಸೊಂಡಿಗೆ ಅದ ನೋಡಿಲ್ಲ. ಮೆಣಸಿನ್ಕಾಯಿ ಕರ್ದೇನಿ ರೀ ಒಂದೆರಡು. ಪಲ್ಯ ಮಾಡ್ಬೇಕಾಗಿತ್ತನ ಅದ್ರಾಗ ನಡಿತೆ. ಸಿದ್ದು ಕುಂತಾನ್ರಿ ಇಲ್ಲಿ, ಬೆಳಕು ಜಗ್ಗಿ ಬರ್ತೈತಿ.
ಹೋಗ ಊಟ ಮಾಡಬಾರೆ. ಹೇಯ್ ಅಲ್ಲೇ.
ಊಟ ಮಾಡ ಮುಖಂದಿದ್ನ್ರಿ ಅವ ಅಷ್ಟೇ ತಿಂತಾನ. ಗೆದ್ದಾನ. ಇಬ್ಬರು ತಂದೆ ಮಗನ ಇಬ್ಬರು ಮತ್ತೆ ಮಕ್ಕಂದಿದ್ರು. ಮೆಣಸಿನ್ಕಾಯಿ ಕಡೀರಿ, ಖಾರ ಖಾರ ಚಲೋ ಆತು. ಆ ಆ
ಹ್ಞೂ.
ಬೇಸಿಗೆ ಐತಿಲ್ಲ, ಸಿಹಿ ಹಂಗೈತಿ, ಭಾಳ ಐತೆನ?
ಕರೆಕ್ಟ್.
ಆ.
ಕರೆಕ್ಟ್. ಏಯ್, ಊಟ ಮಾಡಿದ್ದಾರ ನೀನು ಉಣೋದು. ಹ್ಞೂ.
ಬಾಸಿದ್ದು.